ಹ್ಞೂ ಹೆಂಗದ?
ಸೂಪರ್. ಸೂಪರ್.
ಸೂಪರ್ ಐತಿ.
ಹ್ಞೂ.
ತಿಂತೆ ಇನ್ನೊಂದ್ಸಲ?
ಹ್ಞೂ.
ಎಲ್ಲರಿಗೂ ನಮಸ್ಕಾರ, Aishwarya Uttarakarnataka YouTube channel ge ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದು.
ಇವತ್ತು ನಿಂಬೆಕಾಯಿ ಉಪ್ಪು ಉಪ್ಪಿನಕಾಯಿ ಮಾಡೋಣ ಬರ್ರಿ.
ಇಲ್ಲಿ ನಾವು ಒಂದು ಮೂವತ್ತು ನಿಂಬೆಕಾಯಿ ತೊಗೊಂಡಿನಿ. ತೊಗೊಂಡು ಅವನ್ನ ಒಂದ್ರನಾಗ ಎಂಟು ಭಾಗ ಮಾಡ್ಕೊಂಡು, ಒಂದೊಂದು ನಿಂಬೆಕಾಯಿ ಎಂಟು ಭಾಗ ಮಾಡ್ಕೊಂಡು ಕಟ್ ಮಾಡ್ಕೊಳತ್ತೇನೆ. ಇವೆಲ್ಲನೂ ಪೂರ್ತಿ ಕಟ್ ಮಾಡ್ಕೊಂಡ ತಕ್ಷಣ ಒಂದು ಇದೆಲ್ಲ ಹಿಡಿಸುವಷ್ಟು ಒಂದು ಪಾತ್ರೆ ತೊಗೊಂಡು ಅದಕ್ಕೆಲ್ಲ ಹಾಕೊಳತ್ತೀನಿ ಈಗ. ಹ್ಞೂ ಹ್ಞೂ ಹುಳಿ.
ಹುಳಿ. ಅಮ್ಮ, ಇದು.
ಇದಕ್ಕೊಂದು ಅರ್ಧ ಕಪ್ಪಷ್ಟು ಜೀರಿಗೆ ಹಾಕೊಳತ್ತೀನಿ. ಹಂಗೆ ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣ ಉಪ್ಪು ಹಾಕೊಳಕತ್ತೀನಿ. ಇಲ್ಲಿ ನಾ ಹಂಗೆ ಒಣ ಮೆಣಸಿನ ಪುಡಿ ಒಂದು ಮೂರು ಚಮಚದಷ್ಟು, ಸಣ್ಣ ಚಮಚದಷ್ಟು ಹಾಕೊಳತ್ತೀನಿ. ಇದನ್ನು ಪೂರ್ತಿ ಸ್ವಲ್ಪ ಮಿಕ್ಸ್ ಮಾಡ್ದಂಗೆ ಮಾಡಿ ಆಮೇಲೆ ಇದಕ್ಕೆ ಉಕ್ಕರ್ಸ್ಬೇಕಂದ್ರೆ ಬ ಸ್ಪೂನ್ ಯೂಸ್ ಮಾಡ್ಲಾರನ ಪಾತ್ರೆ ತೊಗೊಂಡು ಆ ಕಡೆ ಈ ಕಡೆ ಉಕ್ಕರ್ಸ್ಕೋಬೇಕು. ಪೂರ್ತಿ ಮಿಕ್ಸ್ ಆದ್ಮ್ಯಾಗ ಒಂದು ಪ್ಲೇಟ್ ತೊಗೊಂಡು ಅದನ್ನು ಮುಚ್ಚಿಡ್ತೇನೆ. ಇದನ್ನು ಈ ಥರ ಮೂರು ದಿವಸ ಮುಚ್ಚಿಡಬೇಕು. ಪ್ರತಿ ಸಲ ಮುಂಜಾನೆ ಮತ್ತು ಸಾಯಂಕಾಲ ಎರಡೂ ಟೈಮ್ ಒಳಗೆ ಈ ಥರ ಸ್ಪೂನು ಹೆಲ್ಪ್ ಇಲ್ಲಾರನೇ ಉಕ್ಕರ್ಸ್ಕೊಂಡು ಮೂರು ದಿವಸ ಇಡಬೇಕು. ಅದಾದ್ಮ್ಯಾಗ ಪೂರ್ತಿ ಎಲ್ಲ ಮಿಕ್ಸ್ ಆಗಿದ್ದು ಕಾಣಿಸ್ತೈತಿ. ಈಗ ಮತ್ತೆಲ್ಲ ಅರ್ಶಿಣ ಪುಡಿ ಒಂದು ಒಂದರಿಂದ ಒಂದೂವರೆ ಚಮಚದಷ್ಟು ಅರ್ಶಿಣ ಪುಡಿ, ಅದಾದಮೇಲೆ ಉಪ್ಪು ಮತ್ತೊಂದು ಕಾಲು ಕಪ್ಪಷ್ಟು ಉಪ್ಪು ಹಾಕೋಬೇಕು. ಅದು ಆಲ್ರೆಡಿ ಎಲ್ಲ ಹುಳಿ ಹೀರ್ಕೊಂಡ್ಬಿಟ್ಟಿರ್ತೈತೆ ಉಪ್ಪನ್ನ. ಮತ್ತೆ ರಿಟರ್ನ್ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಅರ್ಶಿಣ ಪುಡಿ ಮತ್ತು ಉಪ್ಪು ಹೀರ್ಕೊಂಡ್ಬಿಡ್ತೈತಿ. ನೆಕ್ಸ್ಟ್ ಈಗ ನಾ ಇಲ್ಲೊಂದು ಪಾತ್ರೆ ತೊಗೊಂಡು, ಅಂದ್ರೆ ಉಪ್ಪಿನಕಾಯಿ ಎಷ್ಟು ಹಿಡಿಸ್ತೋ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಒಂದು ಕೆ ಜಿ ಒಂದು ಮೂವತ್ತು ನಿಂಬೆಹಣ್ಣಿಗೆ ಒಂದು ಕೆ ಜಿ ಬೆಲ್ಲನ ಪೂರ್ತಿ ಸಣ್ಣಗೆ ಕುಟ್ಬಿಟ್ಟು ಆ ಅರ್ಧ ಕಪ್ ನೀರು ಹಾಕ್ಕೊಂಡು ಅದರೊಳಗೆ ಪೂರ್ತಿ ಬೆಲ್ಲನ ಮಿಕ್ಸ್ ಮಾಡ್ಕೊಳತ್ತೀನಿ. ಸ್ವಲ್ಪ ಒಲೆ ಉರಿನ ಕಮ್ಮಿ ಇಟ್ಕೊಂಡು ನಾವು ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಹಾಕೊಳತ್ತೀನಿ. ಆಪ್ಷನಲ್ ಐತಿ, ಬಿಡ್ಬೋದು ಅಥವಾ ಹಾಕೋಬೋದು. ಇಲ್ಲಿ ಮೂವತ್ತರಿಂದ ಒಂದು ಮೂವತ್ತೈದು ಲವಂಗನ ಈ ಬೆಲ್ಲ ಕುದಿಸೋ ಟೈಮ್ ಒಳಗೇನೆ ಹಾಕೊಳತ್ತೀನಿ. ಈಗ ಇದು ಸಣ್ಣ ಉರಿಯೊಳಗೇನೆ ಕುದಿಲಾತೈತಿ. ಈ ಥರ ಕುದೀತಾ ಕುದೀತಾ ಒಂದು ಎಳೆ ಟೈಪ್ ಬರಬೇಕು. ಈ ಥರ ಬಂದ ತಕ್ಷಣ ಇವಾಗ ನಾನು ಒಲೆ ಆಫ್ ಮಾಡ್ಕೊಳತ್ತೇನೆ. ಆಫ್ ಮಾಡಿಕೊಂಡು ಈ ಕುದಿಸಿದ ಬೆಲ್ಲಕ್ಕೆ ಈಗ ಇಟ್ಟಿದ್ದ ನಿಂಬೆ ಹಣ್ಣಿಂದ ಪೂರ್ತಿ ಮಿಶ್ರಣನ ನಾನು ಹಾಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ. ನಿಂಬೆಕಾಯಿ ಹೋಳು ಮತ್ತು ರಸ ಎಲ್ಲ ಪೂರ್ತಿ ಮಿಕ್ಸ್ ಆಗೈತೆ. ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಂಡು ಅದಾದಮೇಲೆ ಇದಕ್ಕೆ ಒಗ್ಗರಣೆ ಕೊಡಬೇಕಲ್ಲ, ಅದಕ್ಕೆ ಪೂರ್ತಿ ಇನ್ನೊಂದು ಸಲ ಒಂದು ಎರಡು ಮೂರು ಸೆಕೆಂಡ್ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸಪ್ರೇಟ್ ಪಾತ್ರೆಯೊಳಗೆ ಪಲ್ಯಕ್ಕೇನು ನಾವು ಪಲ್ಯ ಒಗ್ಗರಣೆ ಹಾಕ್ಬೇಕು ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಜೀರಿಗೆ ಮತ್ತು ಸಾಸಿವೆ ಒಂದು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀನಿ.
ಅದಾದ್ಮ್ಯಾಗ ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಕೆಂಪು ಮೆಣಸಿನ್ಕಾಯಿನ ಒಲೆ ಆಫ್ ಮಾಡ್ಕೊಂಡ್ಮ್ಯಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಇಮಿಡಿಯೇಟಾಗಿ ಬ್ಲ್ಯಾಕ್ ಆಗಿಬಿಡ್ತಾವೆ, ಒಣಗಿದ ಮೆಣಸಿನ್ಕಾಯಿ ಇರ್ತಾವೆ, ಅದ್ರ ಸಂಬಂಧ. ಈಗ ಪೂರ್ತಿ ಸದ್ಯಗೆ ಕಡಾಯಿ ಒಳಗೆ ಇಟ್ಕೊಂಡಿರೋ ನಿಂಬೆಕಾಯಿ ಹೋಳು ಆಮೇಲೆ ಬೆಲ್ಲದ ಆಣದ ಮಿಕ್ಸ್ ಮಿಶ್ರಣಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ನಾ ಇದು ಪೂರ್ತಿ ಕಡಾಯಿ ಒಳಗಿರುವಂತಹ ಎಲ್ಲ ಉಪ್ಪಿನಕಾಯಿನ ಕಲ್ಬಾಣಿ ಒಳಗೆ ಹಾಕೊಳತ್ತೀನಿ. ನಮ್ಮ ಕಡೆ ಉಪ್ಪಿನಕಾಯಿ ಸಂಬಂಧನೇ ಕಲ್ಬಾಣಿ ಒಳಗೆ ಹಾಕಿರ್ತಾರೆ ಸ್ಪೆಷಲಿ, ಯಾಕಂದ್ರೆ ಕೆಡಂಗಿಲ್ಲ ಜಾಸ್ತಿ ತೀಕ್ಷಿಂದ. ಈಗೆಲ್ಲ ಉಪ್ಪಿನಕಾಯಿನ ನಾನು ಇದಕ್ಕೆ ತುಂಬಿಸ್ಕೊಂಡು ಇಡಾತೇನೆ. ನಾ ಇದನ್ನು ಮಿಕ್ಸ್ ಮಾ ಮತ್ತು ರಿಟರ್ನ್ ಮಿಕ್ಸ್ ಮಾಡ್ಕೊಂಡು ಒಂದು ಕವರ್ ಹಾಕಿ ಮ್ಯಾಗ ಒಂದು ಬಟ್ಟೆ ಕಟ್ಬಿಟ್ಟು ಒಂದು ವಾರ ತನಕ ಇದನ್ನು ಹಂಗೆ ಇಡಾತ್ತೀನಿ. ಯಾಕಂದ್ರೆ ಅದನ್ನು ಫುಲ್ ಈಗ ರಿಟರ್ನ್ ಎಲ್ಲ ಬೆಲ್ಲದ ಆನೆಲ್ಲ ಇರ್ತೈತಲ್ಲ, ಅದು ಹೋಳುಗಳಿಗೆಲ್ಲ ಹೀರ್ಕೊಂಡ ಉಪ್ಪಿನಕಾಯಿ ರೆಡಿ ಆಗೋ ಸಂಬಂಧ. ಇಲ್ಲಿ ಒಂದು ವಾರ ಆಯಿತು, ನಾನು ರಿಟರ್ನ್ ಮತ್ತೆ ಓಪನ್ ಮಾಡಾತ್ತೇನೆ. ಇವಾಗ ಎಲ್ಲ ಉಪ್ಪಿನಕಾಯಿ ಹೋಳುಗಳ ನೋಡ್ಬೋದು, ಎಲ್ಲ ಹೀರ್ಕೊಂಡ ಉಪ್ಪಿನಕಾಯಿ ರೆಡಿ ಆಗೈತೆ. ಅಂದು ಒಂದು ವಾರದ ಹಾಕಿದ್ದು ಒಂದು ವಾರದೊಳಗೇ ತಿನ್ನಾಕ ರೆಡಿ ಆಗ್ತೈತೆ. ಈ ಥರ ಹೊಸ ವಿಡಿಯೋಗಳಿಗಾಗಿ ಲೈಕು, ಶೇರು ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿದ್ದಕ್ಕೆ thanks.
Super.
ಹೆಂಗದ?
ಸೂಪರ್.
ಸೂಪರ್ ಐತಿ.
ಹ್ಞೂ.
ತಿಂತೆ ಇನ್ನೊಂದ್ಸಲ?
ಹ್ಞೂ.